ಮಕ್ಕಳೇ, mahabharata ದಲ್ಲಿ ಒಟ್ಟು ಹದಿನೆಂಟು ಪರ್ವಗಳು ಇವೆ. ಈ ಹದಿನೆಂಟು ಪರ್ವಗಳಲ್ಲಿ ವಿರಾಟ ಪರ್ವ ಕೂಡ ಒಂದು. ಈ ವಿರಾಟ ಪರ್ವದಲ್ಲಿ ಉತ್ತರ ಕುಮಾರನಿಗೆ ಸ್ವತಃ ಅರ್ಜುನ ತನಗೆ ಯಾವೆಲ್ಲ ಹೆಸರುಗಳು ಇವೆ, ಜೊತೆಗೆ ಈ ಹೆಸರುಗಳು ಯಾವ ಕಾರಣದಿಂದ ಬಂದಿವೆ ಅನ್ನೋದನ್ನ ಹೇಳ್ತಾನೆ. ಸೊ ಅರ್ಜುನ ಏನಂತ ಹೇಳ್ತಾನೆ ನೋಡೋಣವಾ? ರಾಜಸೂಯ ಯಾಗವನ್ನ ಯುಧಿಷ್ಠಿರ ಮಾಡಿದಾಗ ಸಕಲ ರಾಜರನ್ನೂ ಗೆದ್ದುಕೊಂಡು ಅವರಿಂದ ಅಪಾರ ಪ್ರಮಾಣದ ಧನಕನಕವನ್ನು ಅರ್ಜುನ ತರ್ತಾನೆ. ಹಾಗಾಗಿ ಅವನ ಹೆಸರು ಧನಂಜಯ. ಯುದ್ಧದಲ್ಲಿ ಕಡೆವರೆಗೂ ಹೋರಾಡಿ ಗೆಲ್ಲೋನಾದ್ರಿಂದ ಅರ್ಜುನನಿಗಿದ್ದ ಮತ್ತೊಂದು ಹೆಸರು ವಿಜಯ. ಅಗ್ನಿದೇವ ಅರ್ಜುನನಿಗೆ ಬಿಳಿಯ ಬಣ್ಣದ ಕುದುರೆಗಳನ್ನು ಕೊಟ್ಟಿರ್ತಾನೆ. ಹಾಗಾಗಿ ಅರ್ಜುನನ ಹೆಸರು ಶ್ವೇತವಾಹನ. ಇಂದ್ರನ ಆಸ್ಥಾನಕ್ಕೆ ಹೋಗಿದ್ದಾಗ ಇಂದ್ರ ಅರ್ಜುನನಿಗೆ ಕಿರೀಟವನ್ನು ತೊಡಿಸಿರ್ತಾನೆ. ಈ ಕಾರಣದಿಂದ ಅರ್ಜುನನಿಗೆ ಬಂದಂಥ ಹೆಸರು ಕಿರೀಟಿ. ಯುದ್ಧದಲ್ಲಿ ಧರ್ಮ ಮಾರ್ಗವನ್ನೇ ರುಜುಮಾರ್ಗವನ್ನೇ ಅರ್ಜುನನು ಆರಿಸಿಕೊಳ್ಳೋದ್ರಿಂದ ಅವನ ಹೆಸರು ಬೀಭತ್ಸು. ಎರಡು ಕೈಗಳನ್ನು ಬಳಸಿ ಯುದ್ಧ ಮಾಡೋದ್ರಿಂದ ಅವನಿಗಿದ್ದ ಮತ್ತೊಂದು ಹೆಸರು ಸವ್ಯಸಾಚಿ. ಪಾಂಡವರಲ್ಲಿ ಮಧ್ಯದವನಾಗಿ ಜನಿಸಿದ್ದರಿಂದ ಅವನು ಮಧ್ಯಮ ಪಾಂಡವ. ಮಧ್ಯದವನಾಗಿ ಅಂದ್ರೆ ಅವನಿಗಿಂತ ಮುಂಚೆ ಹುಟ್ಟಿದವರು ಇಬ್ರು, ಅವನ ನಂತರ ಹುಟ್ಟಿದವರು ಇಬ್ರು. ಇನ್ನು ಶತಶೃಂಗ ಪರ್ವತದಲ್ಲಿ ಉತ್ತರ ಫಾಲ್ಗುಣ ನಕ್ಷತ್ರದಲ್ಲಿ ಹುಟ್ಟಿದ್ದರಿಂದ ಅರ್ಜುನನಿಗಿದ್ದ ಹೆಸರು ಫಲ್ಗುಣ. ಅರ್ಜುನನನ್ನು ಯಾರೂ ಜಯಿಸೋದಕ್ಕೆ ಸಾಧ್ಯ ಇರಲಿಲ್ಲ. ಹಾಗಾಗಿ ಅವನ ಹೆಸರು ಜಿಷ್ಣು. ಅರ್ಜುನನ ತಾಯಿ ಕುಂತಿ. ಕುಂತಿಯ ಮತ್ತೊಂದು ಹೆಸರು ಪೃಥೆ. ಅವನ ತಾಯಿ ಪೃಥೆಯಾದ್ದರಿಂದ ಅರ್ಜುನನಿಗೆ ಬಂದಂಥ ಹೆಸರು ಪಾರ್ಥ. ಈ ಹತ್ತು ಹೆಸರುಗಳು ಅರ್ಜುನನ ಹೆಸರುಗಳು.